ಹಿರಿಯರು ಕಿರಿಯರು ಜೊತೆಗೂಡಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಯಂತಿಯನ್ನು ಮಾಡಿದರೆ ಯಶಸ್ವಿಯಾಗಲಿದೆ ಎಂದು ಕನಕಪುರ ಮಠದ ಶ್ರೀ ಚನ್ನಬಸವ ಮಹಾಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಸಾವಿರದ ಅರವತ್ತಾರನೇ ಜಯಂತಿ ಮಹೋತ್ಸವ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಪೂರ್ವಭಾವಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ಜಯಂತಿಯನ್ನು ಹಲವು ವರ್ಷಗಳಿಂದಲೇ ನಡೆಯಬೇಕಾಗಿತ್ತು. ಕೋವಿಡ್ ಬಂದು ಕಾರ್ಯಕ್ರಮ ಮುಂದೂಡಿದ್ದು ಈ ವರ್ಷ ನಡೆಯುತ್ತಿದ್ದು, ಎಲ್ಲರೂ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಂದರು. ಶಿವರಾತ್ರೀಶ್ವರ ರವರ ಬಗ್ಗೆ ಅರಿವು ಮೂಡಿಸಲು ಜಯಂತಿ ಆಚರಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಕುಂದೂರು ರಸಸಿದ್ದೇಶ್ವರ ಮಠದ ನಂಜುಂಡಸ್ವಾಮಿ, ದನಗೂರು ಮಠದ ಷಡಕ್ಷರ ದೇಶಿಕೇಂದ್ರ ಮಹಾಸ್ವಾಮಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಕುಂದೂರು ಮೂರ್ತಿ, ಪ್ರೊ. ಮಹದೇವಸ್ವಾಮಿ ಸೇರಿದಂತೆ ತಾಲೂಕಿನ ಎಲ್ಲಾ ಮಠಾಧೀಶರು, ವೀರಶೈವ ಮುಖಂಡರು ಇದ್ದರು.
ವರ್ಷಗಳಿಂದ ಇದೇ ಕನಸಿತ್ತು, ಜಯಂತಿಯನ್ನ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ. ಜಯಂತಿ ಯಾಕೆ ಆಗ್ಲಿಲ್ಲ ಅನ್ನೋದಕ್ಕೆ ಎಲ್ರಿಗೂ ಗೊತ್ತಿದೆ. ಕೋವಿಡ್ ಬಂತು ಅನ್ನುವಂಥದ್ದು, ಅದಾದ ಮೇಲೆ ಅದಕ್ಕೂ ಮಧ್ಯದಲ್ಲಿ ಪ್ರವಾಹ ಇತ್ತು, ಅಂಬುದಿಯವರ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತು. ಈ ಎಲ್ಲ ಕಾರಣಗಳು ಒಂದು ಮುಖ್ಯವಾಗಿ ಇದೆ. ಅದರ ಜೊತೆಗೆ ಒಂದು ಪ್ರಕೃತಿಯ ವೈಪರೀತ್ಯದ ಮಧ್ಯದಲ್ಲಿ ಆಚರಣೆಯನ್ನ ಮಾಡಬಾರದು, ಜನಗಳು ಕಷ್ಟದಲ್ಲಿದ್ದಾಗ ಆಚರಣೆ ಬೇಡ ಅಂತ ಹೇಳಿ ಅನೇಕರು ನಿರ್ಧಾರವನ್ನು ತೆಗೆದುಕೊಂಡದ್ದು ನಮ್ಮೆಲ್ರಿಗೂ ವೇದ್ಯವಾಗಿರುವಂತಹ ಒಂದು ಸಂಗತಿ. ಈ ವರ್ಷ ವಿಶೇಷವಾಗಿ ಎಲ್ಲರೂ ಒಗ್ಗೂಡಿ ಜಯಂತಿಯನ್ನ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಎಲ್ಲ ರಾಜಕೀಯ ಮುಖಂಡರುಗಳು, ನಮ್ಮ ಸಮಾಜದ ಜನಗಳು, ಇತರ ಸಮಾಜದವರೆಲ್ಲರೂ ಒಗ್ಗೂಡಿ ಮಾಡಿಕೊಂಡಿರೋದು ಒಂದು ಸಂತೋಷದ ವಿಚಾರ. ಜಯಂತಿ ಮುಖ್ಯವಾಗಿ ಆಗಬೇಕು ಅಂತಂದ್ರೆ ಎಲ್ಲರೂ ಒಗ್ಗೂಡುವಿಕೆಯೇ ಒಂದು ಮುಖ್ಯ ನೆಲೆ. ಅದ್ರ ಜೊತೆಗೆ ಸಂಪನ್ಮೂಲ, ಅಂದ್ರೆ ಸಂಪನ್ಮೂಲದಲ್ಲಿ ಆರ್ಥಿಕ ಸಂಪನ್ಮೂಲ ಇರಬಹುದು, ಅದ್ರ ಜೊತೆಗೆ ದುಡಿಯುವಂತಹ ಒಂದು ಮಾನವ ಸಂಪನ್ಮೂಲ, ಈ ಎರಡೂ ಕೂಡ ಮುಖ್ಯ. ಅದ್ರ ಮಾನವ ಸಂಪನ್ಮೂಲ ಜೊತೆಗೆ ಆರ್ಥಿಕ ಸಂಪನ್ಮೂಲ, ಈ ಎರಡು ಕ್ರೋಢೀಕರಣ ಆದಾಗ ಮುಖ್ಯವಾಗಿ ಜಯಂತಿ ವಿಶೇಷವಾಗಿ ನಡ್ಕೊಂಡು ಹೋಗುತ್ತೆ. ಆ, ಎಲ್ಲದರ ಹಿಂದೆ ಒಂದು ದೊಡ್ಡವಾದ ದೊಡ್ಡದಾದಂತಹ ಒಂದು ಗುರಿಯನ್ನ ಇಟ್ಕೊಂಡಾಗ ಗುರುವಿನ ಆಶೀರ್ವಾದ ಬೇಕು. ಆ ಆಶೀರ್ವಾದವನ್ನು ಮಾಡೋದಕ್ಕೆ ಜಗದ್ಗುರುಗಳ ಇದ್ದಾರೆ, ಅದ್ರ ಜೊತೆಗೆ ನಮ್ಮ ಹಿರಿಯ ಪೂಜ್ಯರಿದ್ದಾರೆ. ಪ್ರತಿಯೊಂದು ಬಾರಿ ಅವರು ಜಯಂತಿ ಅಂದಾಗ ತುಂಬಾ ಆನಂದವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಅವರು ಇರುವಂತಹ ಒಂದು ದೊಡ್ಡ ಆಸೆ ಏನು ಅಂತ ವಿಜ್ಞಾನ, ಸಂಸ್ಕೃತಿ ಪ್ರತಿಯೊಂದು ಕ್ಷೇತ್ರಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಒಂದು ದೊಡ್ಡ ಒಂದು ಜಯಂತಿಯಾಗಿ ಅದಿರುತ್ತೆ. ಒಂದು ಅರಿವಿನ ಆಗರವಾಗಿ ಆ ಜಯಂತಿಯನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಮಳವಳ್ಳಿ ತಾಲೂಕಿನಲ್ಲಿ ನಡೀತಿದೆ ಅನ್ನೋದೇ ಒಂದು ಸುದೈವ. ಯಾಕಂದರೆ ಮಳವಳ್ಳಿಯ ಒಂದು ವಿಶೇಷವಾದಂಥ ಒಂದು ವಾತಾವರಣ ಮಳವಳ್ಳಿಯಲ್ಲಿದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮವರು ಅನ್ನುವಂಥ ಭಾವನೆಯಿಂದ ಬದುಕ್ತಿರೋದನ್ನು ನಾವೆಲ್ಲರೂ ಕೊಂಡು ಕಂಡಿದ್ದೀವಿ. ಯಾವುದೇ ಜನಾಂಗ ಇರ್ಬೋದು, ಒಂದು ಸೌಹಾರ್ದತೆಯುತವಾದಂಥ ವಾತಾವರಣ ಮಳವಳ್ಳಿಯಲ್ಲಿದೆ. ಪ್ರತಿಯೊಂದು ಜನಾಂಗಗಳು ಕೂಡ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಬಂದಾಗ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸೋದನ್ನ ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಅದರ ಜೊತೆಗೆ ಇನ್ನು ಮುಖ್ಯವಾಗಿ ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇಲ್ಲಿ ರಾಜಕೀಯ ಪಕ್ಷ ಅನ್ನೋದನ್ನು ಮರೆತು ನಮಗೆ ಜನರ ಭಾವನೆಗಳು ಮುಖ್ಯ, ಜನರಿಗೆ ಒಳಿತಾಗುವುದು ಮುಖ್ಯ ಅನ್ನುವಂಥ ಕಾರಣದಿಂದಾಗಿ ಒಂದು ಜಯಂತಿಯಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಹುಮ್ಮಸ್ಸಿನಿಂದ ಹೇಳಿದ್ದಾರೆ. ಆ, ನೀವೆಲ್ಲರೂ ಆ ಒಂದು ಮುನ್ನೆಲೆಯಲ್ಲಿ ನಿಂತು ವಿಶೇಷವಾಗಿ ಆಚರಣೆಯನ್ನು ಮಾಡೋದೇ ಆದರೆ ಆ ಭಗವಂತನ ಕೃಪೆ ಇರುತ್ತೆ. ಅದರ ಜೊತೆಗೆ ಈ ಒಂದು ಕಾಲಘಟ್ಟದಲ್ಲಿ ಮುಖ್ಯವಾಗಿ ನಾವೊಂದು ಮಾಡೋದು ಅನ್ನುವಂಥ ನೆನಪಿರುತ್ತೆ. ಅಂದರೆ ಸ್ಮರಣೆ ಯಾವಾಗಲೂ ಉಳ್ಕೊಳ್ಬೇಕು ಅಂತ ಅಂದರೆ ನಾವು ಮಾಡುವಂಥ ಕಾರ್ಯಗಳೇ ನಮಗೆ ಮುಖ್ಯವಾಗಿ ಇರುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಹಿರಿಯರು ಒಗ್ಗೂಡಿ ಆ ಕಿರಿಯರನ್ನ ಜೊತೆಗೆ ತೆಗೆದುಕೊಂಡು ಹೋದದ್ದೇ ಆದರೆ ಜಯಂತಿ ಯಶಸ್ವಿಯಾಗಿ ಆಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಆ ಭಗವಂತ ನಿಮ್ಮೆಲ್ಲರಿಗೂ ಒಳಿತನ್ನ ಮಾಡಲಿ. ಜಯಂತಿಯ ಆಚರಣೆ ಮಾಡಲು ಆಗಬೇಕು ಅನ್ನೋದು ಅಂಥ ಒಂದು ವಿಶೇಷವಾದಂಥ ಜಯಂತಿಯನ್ನು ನೀವೆಲ್ಲರೂ ಮಾಡೋದಕ್ಕೆ ಹೊರಟಿದ್ದೀರಾ. ತುಂಬ ಸಂತೋಷ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಜಯಂತಿಯ ಪೂರ್ವಭಾವಿ ಸಭೆ ಅಷ್ಟೇ ಇದು. ಪೂರ್ವಭಾವಿ ಸಭೆಯಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಪ್ರಾರಂಭದ ಒಂದು ನಿಟ್ಟಿನಲ್ಲಿ ಚಾಲನೆಯನ್ನು ಕೊಡುವಂಥ ಒಂದು ಉದ್ದೇಶದಿಂದ ಈ ಸಭೆಯನ್ನು ಮಾಡಲಾಗಿದೆ. ತಾವೆಲ್ಲರೂ ಇಂದಿನ ಅನಿಸಿಕೆಗಳನ್ನ ತಿಳಿಸಿದ್ದೀರಾ. ಎಲ್ಲರೂ ತಿಳಿಸಿದಂಥ ಅನಿಸಿಕೆ ಒಂದೇ ಇತ್ತು, ಅಂದರೆ ಎಲ್ಲರೂ ಒಂದೇ ಎನ್ನುವಂಥ ಒಂದು ಮಾತನ್ನ ಹೇಳಿ ಆ ಮೂಲಕ ಜಯಂತಿಯನ್ನ ಮಾಡೋಣ ಅಂತ. ಅದು ತುಂಬ ಸಂತೋಷದ ವಿಚಾರ. ಅದ್ರ ಜೊತೆಗೆ ಎಲ್ಲರೂ ಇದೇ ಮನಸ್ಥಿತಿಯನ್ನ ಇಟ್ಟುಕೊಂಡು ಕೊನೆವರೆಗೂ ಶ್ರಮಿಸಿದ್ದೇ ಆದರೆ ಜಯಂತಿ ವಿಶೇಷವಾಗಿ ಆಗೇ ಆಗುತ್ತೆ. ಅದರಲ್ಲಿ ನಿಸ್ಸಂದೇಹ ಏನೂ ಇಲ್ಲ. ಎಂಥ ಪರಿಸ್ಥಿತಿಗಳು ಬರಲಿ, ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಇಡೀ ಜಗತ್ತಿಗೆ ಶಾಂತಿಯನ್ನ, ಒಂದು ಸೌಹಾರ್ದತೆಯನ್ನ ಬೋಧಿಸಿದಂಥವ್ರು ಯಾರು ಅಂತ ಅಂದ್ರೆ ಶಿವರಾತ್ರೀಶ್ವರ ಭಗವತ್ಪಾದರು. ಆಗಿನ ಕಾಲದಲ್ಲಿ ಹತ್ತನೇ ಶತಮಾನದಲ್ಲೇ ಕಲಾಗಳು ಇದ್ದಂತಹ, ರಾಜರ ಮಧ್ಯೆ ಕಲಾಗಳಿದ್ದಂತಹ ಸಂದರ್ಭದಲ್ಲಿ ಎರಡೂ ರಾಜ್ಯಗಳ ಮಧ್ಯೆ ಕಲಹವನ್ನ ದೂರ ಮಾಡಿ ಶಾಂತಿಯನ್ನ ತಂದು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡುವುದರ ಮೂಲಕ ಸಂಬಂಧವನ್ನ ಕಲ್ಪಿಸಿಕೊಟ್ಟಂತಹ ಒಂದು ದೊಡ್ಡ ಪರಂಪರೆ ಯಾವುದು ಅಂತಂದ್ರೆ ಸುತ್ತೂರು ಮಠದ ಒಂದು ದಿವ್ಯ ಪರಂಪರೆ. ಅಂಥ ಒಂದು ಪರಂಪರೆಯನ್ನ ಆ, ಇಡೀ ಸುತ್ತೂರು ಮಠದ ಎಲ್ಲ ಜಗದ್ಗುರುಗಳವರು ಮುಂದುವರಿಸ್ಕೊಂಡು ಬರ್ತಿದ್ದಾರೆ. ಜಯಂತಿಯ ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ, ಜಯಂತಿಯ ಆಚರಣೆಯ ಮೂಲಕ ಸಾಮಾಜಿಕವಾಗಿ ಈ ಭಾಗ ಸುಧಾರಣೆ ಆಗಬೇಕು, ಜನರಲ್ಲಿ ನೈತಿಕ ಮೌಲ್ಯಗಳು, ಆದರ್ಶಯುತವಾದಂತಹ ಒಂದು ಜೀವನಗಳು ನಿರ್ಮಾಣ ಆಗಬೇಕು ಅನ್ನೋದು. ಅದೇ ರೀತಿ ಎಲ್ಲ ಕ್ಷೇತ್ರಗಳ ಬಗ್ಗೆ ವಿಶೇಷವಾಗಿ ಅಲ್ಲಿ ಪ್ರೋತ್ಸಾಹವನ್ನು ನೀಡುವಂತಹ ವಾತಾವರಣವನ್ನು ನೋಡಿದ್ದೀವಿ. ಅನೇಕ ವರ್ಷಗಳಿಂದ ಇದೇ ಕನಸಿತ್ತು, ಜಯಂತಿಯನ್ನ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ. ಜಯಂತಿಯ.